ಶ್ರೀಮಂತಿಕೆ ಬರುವ ಮುನ್ನ ಕಾಣುವ ಇಪ್ಪತ್ತೊಂದು ಚಿಹ್ನೆಗಳು. ಮೊದಲನೆಯದು, ಕನಸಿನಲ್ಲಿ ಹಸಿರಾದ ಗಿಡಮರಗಳು ಅಥವಾ ಸುಂದರವಾದ ಉದ್ಯಾನವನ ಕಂಡರೆ ಸಂಪತ್ತು ಬರಲಿದೆ ಎಂದರ್ಥ. ಎರಡನೆಯದು, ಮುಂಜಾನೆ ಎದ್ದ ತಕ್ಷಣ ಶಂಖದ ಸದ್ದು ಕೇಳಿಸುವುದು ಮಹಾಲಕ್ಷ್ಮಿಯ ಆಗಮನದ ಮುನ್ಸೂಚನೆ. ಮೂರನೆಯದು, ಹಠಾತ್ತಾಗಿ ಬಲಗೈ ಅಂಗೈಯಲ್ಲಿ ತುರಿಕೆ ಉಂಟಾದರೆ ಹಣದ ಲಾಭವಾಗುವ ಸಾಧ್ಯತೆ ಇರುತ್ತದೆ. ನಾಲ್ಕನೆಯದು, ಮನೆಯ ಗೋಡೆಯ ಮೇಲೆ ಹಲ್ಲಿಯು ಮೇಲ್ಮುಖವಾಗಿ ಹೋಗುತ್ತಿರುವುದು ಕಂಡರೆ ಶುಭ. ಐದನೆಯದು, ಕನಸಿನಲ್ಲಿ ಅಥವಾ ದಾರಿಯಲ್ಲಿ ಹೋಗುವಾಗ ಆನೆ ಕಂಡರೆ ಐಶ್ವರ್ಯ ವೃದ್ಧಿಯಾಗುತ್ತದೆ. ಆರನೆಯದು, ಮನೆ ಬಾಗಿಲಿಗೆ ಹಸು ಬಂದು ಅಂಬಾ ಎಂದು ಕೂಗಿದರೆ ಸಾಕ್ಷಾತ್ ಲಕ್ಷ್ಮಿಯೇ ಬಂದಂತೆ. ಏಳನೆಯದು, ಮನೆಯಿಂದ ಹೊರಡುವಾಗ ಯಾರಾದರೂ ಹಾಲು ಅಥವಾ ಮೊಸರು ತೆಗೆದುಕೊಂಡು ಎದುರಿಗೆ ಬಂದರೆ ಕಾರ್ಯ ಸಿದ್ಧಿಯಾಗುತ್ತದೆ ಎಂದರ್ಥ. ಎಂಟನೆಯದು, ಮನೆಯ ಚಾವಣಿಯ ಕೆಳಗೆ ಗುಬ್ಬಚ್ಚಿ ಅಥವಾ ಪಾರಿವಾಳ ಗೂಡು ಕಟ್ಟಿದರೆ ಅದು ಅದೃಷ್ಟದ ಸಂಕೇತ. ಒಂಬತ್ತನೆಯದು, ಪ್ರಯಾಣದ ಸಮಯದಲ್ಲಿ ನರಿ ಎದುರಾದರೆ ಧನಲಾಭವಾಗುತ್ತದೆ ಎಂಬ ನಂಬಿಕೆ ಇದೆ. ಹತ್ತನೆಯದು, ದೇವರು ಅಥವಾ ದೇವತೆಗಳು ಕನಸಿನಲ್ಲಿ ಬಂದು ಆಶೀರ್ವದಿಸಿದರೆ ಶ್ರೀಮಂತಿಕೆ ಸಿದ್ಧಿಸುತ್ತದೆ. ಹನ್ನೊಂದನೆಯದು, ಮನೆಯ ಅಂಗಳದಲ್ಲಿ ಜೇನುಗೂಡು ನಿರ್ಮಾಣವಾದರೆ ಆ ಮನೆಯಲ್ಲಿ ಸಂಪತ್ತು ನೆಲೆಸುತ್ತದೆ. ಹನ್ನೆರಡನೆಯದು, ದಾರಿಯಲ್ಲಿ ಹೋಗುವಾಗ ನಾಣ್ಯ ಅಥವಾ ನೋಟು ಸಿಕ್ಕರೆ ಅದು ಮುಂದಿನ ಆರ್ಥಿಕ ಸುಧಾರಣೆಯ ಗುರುತು. ಹದಿಮೂರನೆಯದು, ಕನಸಿನಲ್ಲಿ ಬಿಳಿ ಹಾವು ಕಂಡರೆ ಕುಬೇರನ ಕೃಪೆ ನಿಮ್ಮ ಮೇಲಿದೆ ಎಂದರ್ಥ. ಹದಿನಾಲ್ಕನೆಯದು, ಬಣ್ಣ ಬಣ್ಣದ ಚಿಟ್ಟೆಗಳು ನಿಮ್ಮ ಸುತ್ತಲೂ ಹಾರಾಡಿದರೆ ಜೀವನದಲ್ಲಿ ಹೊಸ ಬದಲಾವಣೆ ಮತ್ತು ಲಾಭ ಕಾದಿದೆ ಎಂದರ್ಥ. ಹದಿನೈದನೆಯದು, ಮನೆಯ ತುಳಸಿ ಗಿಡವು ಇದ್ದಕ್ಕಿದ್ದಂತೆ ಹಚ್ಚ ಹಸಿರಾಗಿ ಬೆಳೆಯಲಾರಂಭಿಸಿದರೆ ಸಮೃದ್ಧಿ ಬರುತ್ತದೆ ಎಂದರ್ಥ. ಹದಿನಾರನೆಯದು, ಬೆಳಗ್ಗೆ ಎದ್ದ ತಕ್ಷಣ ಯಾರಾದರೂ ಗುಡಿಸುತ್ತಿರುವುದು ಕಂಡರೆ ಅದು ಬಹಳ ಶುಭ. ಹದಿನೇಳನೆಯದು, ನೀವು ಹೊರಡುವಾಗ ನಾಯಿ ಬಾಯಿಯಲ್ಲಿ ಏನನ್ನಾದರೂ ತಿನ್ನುತ್ತಾ ಕಂಡರೆ ಧನ ಪ್ರಾಪ್ತಿಯಾಗುತ್ತದೆ ಎಂದರ್ಥ. ಹದಿನೆಂಟನೆಯದು, ಕನಸಿನಲ್ಲಿ ಬೆಳೆ ಅಥವಾ ಧಾನ್ಯಗಳ ರಾಶಿಯನ್ನು ನೋಡುವುದು ಅಭಿವೃದ್ಧಿಯ ಸಂಕೇತ. ಹತ್ತೊಂಬತ್ತನೆಯದು, ದೇವಸ್ಥಾನದ ಗಂಟೆ ಅಥವಾ ಪೂಜೆಯ ಶಬ್ದ ಕೇಳಿಸುವುದು ಶುಭ ಸೂಚನೆ. ಇಪ್ಪತ್ತನೆಯದು, ಅನಿರೀಕ್ಷಿತವಾಗಿ ಬಂಗಾರ ಅಥವಾ ಬೆಳ್ಳಿಯ ವಸ್ತುಗಳು ಕಣ್ಣಿಗೆ ಬಿದ್ದರೆ ಸಂಪತ್ತು ವೃದ್ಧಿಯಾಗುತ್ತದೆ ಎಂದರ್ಥ. ಇಪ್ಪತ್ತೊಂದನೆಯದು, ಮನೆಯಲ್ಲಿ ಕಾರಣವಿಲ್ಲದೆ ಎಲ್ಲರೂ ಸಂತೋಷವಾಗಿರುವುದು ಮತ್ತು ಮನೆಯ ವಾತಾವರಣ ಪ್ರಸನ್ನವಾಗಿರುವುದು ಮಹಾಲಕ್ಷ್ಮಿಯ ಕೃಪೆಯ ದೊಡ್ಡ ಗುರುತು.